ಮುಂಡರಗಿಯಲ್ಲಿ ಸೆಪ್ಟೆಂಬರ್ 14ರಿಂದ 24ರವರೆಗೂ ಹಾನಗಲ್ಲು ಕುಮಾರ ಶಿವಯೋಗಿಗಳ 157ನೇ ಜಯಂತ್ಯೋತ್ಸವವು ಅದ್ದೂರಿಯಾಗಿ ಜರುಗಲಿದೆ ಎಂದು ಅನ್ನದಾನೇಶ್ವರ ಮಠದ ಉತ್ತರಾಧಿಕಾರಿಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಶ್ರೀಗಳು ತಿಳಿಸಿದರು. ಈ ವೇಳೆ ಮಾತನಾಡಿದ ಶ್ರೀಗಳು, ಮುಂಡರಗಿ ಅನ್ನದಾನೇಶ್ವರ ಮಠಕ್ಕೂ ಹಾನಗಲ್ಲು ಕುಮಾರಸ್ವಾಮಿಯವರಿಗೂ ಅವಿನಾಭಾವ ಸಂಬಂಧ ಹೊಂದಿದ್ದು, 1965ರಲ್ಲಿ ಕಾಶಿಯಲ್ಲಿ ಅವರ ಜಯಂತಿ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. 57 ವರ್ಷದ ನಂತರ ಮುಂಡರಗಿಯಲ್ಲಿ ಜಯಂತಿ ಮಹೋತ್ಸವ ನಡೆಯುತ್ತಿರುವುದು ಈ ನೆಲದ ಪುಣ್ಯ ಹಾಗೂ ಸಮಾಜಕ್ಕಾಗಿ ಸೇವೆ ಸಲ್ಲಿಸಿದವರನ್ನ ನೆನಪಿಸಿಕೊಳ್ಳುವ ಇದೊಂದು ಅಪರೂಪದ ಕಾರ್ಯಕ್ರಮ ಎಂದು ಶ್ರೀಗಳು ತಿಳಿಸಿದರು. ನಾಡಿನ 101 ಸ್ವಾಮೀಜಿಗಳು ಪಾಲ್ಗೊಳ್ಳುವ ಈ ಕಾರ್ಯಕ್ರಮವನ್ನು ಭಕ್ತರು ಯಶಸ್ವಿಗೊಳಿಸುವುದರ ಜೊತೆಗೆ ದುಶ್ಚಟಗಳನ್ನು ಹೋಗಲಾಡಿಸುವ ಪ್ರಯತ್ನವನ್ನು ಆಗಮಿಸುವ ಎಲ್ಲ ಮಠಾಧೀಶರು ಪ್ರತಿ ಓಣಿಯಲ್ಲಿ ಸಂಚರಿಸುತ್ತಾ ಮಾಡ್ತಾರೆ. ಅನ್ನದಾನೇಶ್ವರ ಸಮಿತಿ ಶತಮಾನೋತ್ಸವ ನಿಮಿತ್ತ ಹಮ್ಮಿಕೊಂಡ ಈ ಕಾರ್ಯಕ್ರಮ ಕುಮಾರಸ್ವಾಮಿಗಳ ವೀರಶೈವ ಲಿಂಗಾಯತ ಸಮಾಜ ಸ್ಥಾಪನೆ, ಶಿವಯೋಗ ಮಂದಿರ ಕಟ್ಟಿರುವುದು, ಸಂಗೀತ, ಸಾಹಿತ್ಯ, ಕೃಷಿ, ಶಿಕ್ಷಣ, ಮಹಿಳೆಯರಿಗೆ ಸಮಾನ ಮತ್ತು ಅನೇಕ ಮಠಾಧೀಶರಿಗೆ ಮಾರ್ಗದರ್ಶನ ಇವುಗಳ ಕೊಡುಗೆಯನ್ನು ಸ್ಮರಿಸುವುದಾಗಿದೆ. ಇವೆಲ್ಲ ಹಿನ್ನೆಲೆ ಇಟ್ಟುಕೊಂಡು ಪಟ್ಟಣದಲ್ಲಿ ಪ್ರತಿ ವಾರ್ಡ್ಗಳಲ್ಲಿ ಸಂಚರಿಸುತ್ತಾ ಸ್ವಚ್ಛತೆ ಮತ್ತು ಜನಜಾಗೃತಿ ಪಾದಯಾತ್ರೆ ಹಮ್ಮಿಕೊಂಡಿದೆ. ತಾಲೂಕಿನ ಹಲವು ಗ್ರಾಮಗಳಲ್ಲಿಯೂ ಸಂಚಾರ ಕೈಗೊಂಡು ಜನಜಾಗೃತಿ ಮೂಡಿಸುವುದಾಗಿದೆ ಎಂದು ಶ್ರೀಗಳು ತಿಳಿಸಿದರು.
ಹಾನಗಲ್ ಕುಮಾರಸ್ವಾಮಿಗಳಂದ್ರೆ ಯಾವುದೋ ಒಂದು ಲಿಂಗಾಯತ ಮಠಕ್ಕೆ ಸೀಮಿತರಲ್ಲ, ಯಾವುದೇ ಒಂದು ಜಾತಿಗೆ ಅಂಟಿಕೊಂಡವರಲ್ಲ, ಜಾತ್ಯತೀತವಾಗಿ ಸರ್ವ ಸಮಾಜವನ್ನು ಪ್ರೀತಿಸಿದಂಥ ಒಬ್ಬ ಮಹಾತ್ಮ ಅಂದ್ರೆ ಅದು ಹಾನಗಲ್ ಕುಮಾರ ಮಹಾಸ್ವಾಮಿಗಳು. ಆ ನಿಟ್ಟಿನಲ್ಲಿ ಆ ಕಾಲದಲ್ಲಿ ಕೈಗಾರಿಕೆ ಅಲ್ಲಿ ಎಲ್ಲರಿಗೂ ಅವಕಾಶ ಕೊಟ್ಟರು. ಈ ಶಿಕ್ಷಣ ಎಲ್ಲ ಸಮಾಜದವರಿಗೂ ಶಿಕ್ಷಣ ಸಿಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಆ ಕಾಲದಲ್ಲಿ ಬಳ್ಳಾರಿಯಲ್ಲಿ ವೀರಶೈವ ವಿದ್ಯಾವರ್ಧಕ ಸಂಘ, ಈ ಕಡೆ ಕೇಲಿ, ಬಾಗಲಕೋಟೆ ಕಡೆ ಹೋದ್ರೆ ಬಸವೇಶ್ವರ ವಿದ್ಯಾವರ್ಧಕ ಸಂಘ, ಬಿಜಾಪುರಕ್ಕೆ ಹೋದ್ರೆ BLD ವಿದ್ಯಾವರ್ಧಕ ಸಂಘ, ಇವನ್ನೆಲ್ಲವಕ್ಕೂ ಹಾನಗಲ್ ಅಜ್ಜವರು ಪ್ರೇರಣಾದಾಯಕರಾದ್ರು ಈ ಸ್ಥಾಪನೆಯನ್ನ ಮಾಡಲಿಕ್ಕೆ. ಯಾಕಂದ್ರೆ ನಮ್ಮ